Punith Cooking Channel ಗೆ ಸ್ವಾಗತ. ಇವತ್ತು ಕಡಲೆಕಾಳು ಸಾಂಬಾರು ಮಾಡ್ತಾ ಇರೋದು ಫ್ರೆಂಡ್. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ಸಾಂಬಾರು ಮಾಡ್ತಾಯಿದ್ದೀನಿ ನಾನು. ನೈಟ್ ನೆನೆಸಿದ್ದೀನಿ, ಇವಾಗ ಬೇಯಿಸ್ಕೊತೀನಿ ಫ್ರೆಂಡ್ ಕಡಲೆಕಾಳು ಫಸ್ಟು. ಅಲ್ಲಿ ಮಸಾಲೆ ರುಬ್ಕೊಳ್ಳೋಕೆ ತೋರಿಸ್ತೀನಿ ಫ್ರೆಂಡ್ ನಾನು. ನೋಡಿ ಫ್ರೆಂಡ್, ಈಗ ಕುಕ್ಕರ್ ಇಟ್ಟಿದ್ದೀನಿ ನಾನು. ಇದಕ್ಕೊಂದು 2 ಸ್ಪೂನು ಎಣ್ಣೆ ಹಾಕ್ಕೊತ ಇದ್ದೀನಿ. ಕಾಳು ನೆನೆಸಿರೋ ಕಾಳನ್ನ ನೈಟು ನೀವು ಮಾಡ್ತೀರ, ನೈಟ್ ನೆನೆಸ್ಬಿಡಿ. ಬೆಳಗ್ಗೆ ಸಾಂಬಾರು ಕಡಲೆಕಾಳು ಸಾಂಬಾರು ಮಾಡ್ಬೋದು. ನಾನು ಅದೊಂದೇ ಒಂದೇ ಕಾಳಲ್ಲಿ ಮಾಡ್ತಾ ಇರೋದು ಕಡಲೆಕಾಳಲ್ಲಿ. ನೋಡಿ, ಈ ಸ್ವಲ್ಪ ಎಣ್ಣೆಲೆ ಹುರ್ಕೊಳ್ಳಿ. ನೋಡಿ ಫ್ರೆಂಡ್, ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ ನಾನು. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಖಾರದ ಪುಡಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಕಾಳು. ಮಸಾಲೆ ರುಬ್ಬಿಟ್ಟು ನೀವು ಹಾಕ್ಕೊಬೋದು ಫ್ರೆಂಡ್. ನಾವು ಮಸಾಲೆ ರುಬ್ಬಿ ಒಂದೇ ಸತಿ ಕಾಳು ಎಲ್ಲ ತರಕಾರಿ ಹಾಕ್ಬಿಟ್ಟು ಬೇಯಿಸ್ಕೊಬೋದು. ಒಂದು ಸತಿ ಈ ಥರ ಸ್ವಲ್ಪ ಟ್ರೈ ಮಾಡಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕಿಲ್ಲ ಇವಾಗ. ನೋಡಿ ಫ್ರೆಂಡ್, ಈ ಕಾಲು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಬಿಟ್ಟು ಈ ಕಾಳು ಬೇಯಿಸ್ಕೊಬೋಣ. ಈಗ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ ಕಾಳಿಗೆ. ನೀರು ಹಾಕ್ತಾಯಿದ್ದೀನಿ ನಾನು. ಅದು ಮುಳುಗಷ್ಟು ನೀರು ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೊಳ್ಳಿ ಫ್ರೆಂಡ್. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ ಕಾಳು. ಕಾಳು ಬೆಂದ್ರೇ ಸಾಂಬಾರು ಟೇಸ್ಟ್ ಆಗಿರೋದು. ಕಾಳು ಚೆನ್ನಾಗಿ ಇದು ಎಣ್ಣೆ ಎಲ್ಲ ಹಾಕಿದ್ದೀನಿ ನೋಡಿ ಫ್ರೆಂಡ್. ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಲಿ. ಒಂದು 3 ವಿಸಿಲ್ ಆಗಲಿ ಇದು. ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು 3 ವಿಸಿಲ್ ಆಗಲಿ ಹಾಕಿದ್ದೀನಿ ನಾನು. 3 ವಿಸಿಲ್ ಕೂಗಲಿ ಇವಾಗ. ನೋಡಿ ಫ್ರೆಂಡ್, ಈಗ ಬಾಣಲಿ ಇಟ್ಟಿದ್ದೀನಿ. ಇದನ್ನು ಈಗ ಹುರ್ಕೊಳ್ಳೋಣ ಮಸಾಲೆನ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. 1-2 ಸ್ಪೂನ್ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಎರಡು, ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ ಒಂದು, ಸಣ್ಣವಾದರೆ ಎರಡು ಹಾಕಿ, ಇಲ್ಲಾಂದರೆ ಒಂದು ಈರುಳ್ಳಿ ಆದರೆ ಸಾಕು ದೊಡ್ಡದು. ಕುಕ್ಕರ್ ಕೂಗಿದೆ ಇವಾಗ, ಆಫ್ ಮಾಡ್ತೀನಿ ಇದನ್ನು. 3 ವಿಸಿಲ್ ಆಗಿದೆ, ಆಫ್ ಮಾಡಿದ್ದೀನಿ ಇವಾಗ. ನೋಡಿ ಫ್ರೆಂಡ್, ನೋಡಿ ಇದಾಕ್ತಾಯಿದ್ದೀನಿ, ಶುಂಠಿ ಹಾಕ್ತಾಯಿದ್ದೀನಿ 1 ಇಂಚು. ಗಸಗಸೆ ಸ್ವಲ್ಪ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ.
ನೋಡಿ, ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಟೊಮೊಟೊ ಹಾಕ್ತಾಯಿದ್ದೀನಿ, ಒಂದು ಟೊಮೊಟೊ ಹಾಕಿದ್ದೀನಿ ನಾನು ದೊಡ್ಡದು. ನೀವು ಕ್ವಾಂಟಿಟಿ ಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ. ಕಾಳು ತುಂಬ ಜಾಸ್ತಿ ಮಾಡಿದ್ರೆ ಒಂದು 2 ಟೊಮೊಟೊ ಹಾಕ್ಕೊಳ್ಳಿ, ಸ್ವಲ್ಪ ಮಾಡ್ತಾಯಿದ್ರೆ 1 ಟೊಮೊಟೊ ಹಾಕ್ಕೊಳ್ಳಿ. ಅದನ್ನು ಡಬಲ್ ಮಾಡ್ಕೊಬೋದು ನೀವು ಮಸಾಲೆನ. ಇದು ಚೆನ್ನಾಗಿ ರೋಸ್ಟ್ ಆಗಲಿ, ಎಣ್ಣೆಲ್ಲ ಫ್ರೈ ಆಗಲಿ ಫ್ರೆಂಡ್. ಹಸಿದಲ್ಲೇ ಮಾಡ್ತಾರೆ, ಉಟ್ಕೊತಾರೆ ಈರುಳ್ಳಿ ಎಲ್ಲ, ಅದು ಅಷ್ಟೊಂದು ಇದಾಗಲ್ಲ. ಈ ಥರ ಮಾಡಿದ್ರೆ ಒಂದು ಸ್ವಲ್ಪ ಮಟನ್ ಸಾಂಬಾರು ಥರ ಇರುತ್ತೆ, ಮಟನ್ ಥರ ಚಿಕನ್ ಸಾಂಬಾರು ಥರ ಟೇಸ್ಟ್ ಇರುತ್ತೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ ಇದನ್ನು. ಸಾಕು ಹುರಿದಿರೋದು ಚೆನ್ನಾಗಿ ಫ್ರೈ ಆಗಿದೆ, ಸ್ಮ್ಯಾಶ್ ಆಗಿದೆ ಟೊಮೊಟೊ ಎಲ್ಲ. ಇವಾಗ ನೋಡಿ ಫ್ರೆಂಡ್, ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ. ಒಂದು 2 ಪೀಸ್ ಚಕ್ಕೆ ಇದೆ, ಲವಂಗ ಒಂದು 7 6 ಇದೆ ಲವಂಗ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿ, ಕಾಯಿ ತೊಗೊಂಡಿದ್ದೀನಿ. ನಾನು ಕಾಯಿ ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಕಾಳು ಥಿಕ್ನೆಸ್ ಇರುತ್ತೆ, ಕಾಯಿ ಜಾಸ್ತಿ ಬೇಡ, ಕಾಯಿ ಸ್ವಲ್ಪ ಹಾಕ್ಕೊಳ್ಳಿ. ಇದಕ್ಕೆ ಒಂದು 2 ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಖಾರದ ಪುಡಿ ಹಾಕ್ತಾಯಿದ್ದೀನಿ ಫ್ರೆಂಡ್. ಅವಳಿ ಸ್ವಲ್ಪ ಹಾಕಿದ್ದೀನಿ ನಾನು. ಈಗ ಒಂದು ನೋಡಿ, ಒಂದು ಅರ್ಧ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಅವಳೆ ಒಂದು ಕಾಲು ಸ್ಪೂನ್ ಹಾಕಿದ್ದೀನಿ ನಾನು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಈಗ ಇದನ್ನು ರುಬ್ಕೊತೀನಿ ಫ್ರೆಂಡ್ ನಾನು ಇವಾಗ. ನೋಡಿ ಫ್ರೆಂಡ್, ಕುಕ್ಕರ್ ಆರಿದೆ ಇದು. ಇನ್ನೊಂದು ತೋರಿಸ್ತೀನಿ ನಾನು ಕಾಳು ನಿಮಗೆ. ನೋಡಿ ಯಾವ ರೀತಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ ಇದು. ಈಗ ಮಸಾಲೆ ಹಾಕೋಣ, ಇದಕ್ಕೆ ಮಸಾಲೆ ಹಾಕೋಣ. ಇದಕ್ಕೆ ಬಾಣಲಿ ಇಕ್ತಾಯಿದ್ದೀನಿ ಫ್ರೆಂಡ್ ನಾನು. ನೋಡಿ ರುಬ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿದೆ ಮಸಾಲೆ. ನುಣ್ಣು ರುಬ್ಕೊಳ್ಳಿ. ಈಗ ಎಣ್ಣೆ ಹಾಕ್ಕೊತಾಯಿದ್ದೀನಿ 1 ಸ್ಪೂನು. ನೋಡಿ, ಬದನೆಕಾಯಿ ಹಾಕ್ತಾಯಿದ್ದೀನಿ, ಆಲೂಗಡ್ಡೆ ಹಾಕ್ತಾಯಿದ್ದೀನಿ ಒಂದೆರಡು. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್. ತರಕಾರಿ ಸ್ವಲ್ಪ ಉಪ್ಪು ಹಿಡೀಲಿ. ಕಾಳು ಸ್ವಲ್ಪ ಹಾಕಿದ್ದೆ ನಾನು. ಲಾಸ್ಟಲ್ಲಿ ಸ್ವಲ್ಪ ಮಸಾಲೆ ಹಾಕೊಂಡು ನೋಡ್ಕೊಂಡು ಹಾಕೊಳ್ಳೋಣ. ಬದನೆಕಾಯಿ ಕುಕ್ಕರ್ಗೆ ಹಾಕ್ಬಿಟ್ರೆ ಎಲ್ಲ ಬೆಂದೋಗ್ಬಿಡುತ್ತೆ ಫ್ರೆಂಡ್. ಅದಕ್ಕೆ ನಾನು ಈಗ ಹಾಕ್ಕೊತಾ ಇದ್ದೀನಿ ಬದನೆಕಾಯಿನೂ. ಆಲೂಗಡ್ಡೆನೂ ಅಷ್ಟೇ ಸ್ಮ್ಯಾಶ್ ಆಗ್ಬಿಡುತ್ತೆ. ಈಗ ಹಾಕ್ಕೊಂಡ್ರೆ ಸ್ವಲ್ಪ ಸಿಗುತ್ತೆ. ಈ ಟೈಮಲ್ಲಿ ಕಾಳು ಹಾಕ್ಕೊತಾ ಇದ್ದೀನಿ. ಬೇಯಿಸಿರ್ತೀವಾಗ ಕಾಳು ಹಾಕಿದ್ದೀನಿ.
ಅದೇ ಟೈಮಲ್ಲಿ ಮಸಾಲೆನ ಹಾಕ್ಕೊತಾ ಇದ್ದೀನಿ ನಾನು. ಮಸಾಲೆ ಹಾಕ್ಕೊಂಡು ತಿಕ್ನೆಸ್ ನೋಡಿಕೊಂಡು ನೋಡಿ ಫ್ರೆಂಡ್, ಇದು ಈ ರೀತಿಯೂ ಮಾಡ್ಕೊಬೋದು ನೀವು. ಗಟ್ಟಿಗೆ ಪೂರಿ, ಸಾಗುಗೆ, ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಮುದ್ದೆಗೆ ರೈಸ್ಗೆ ಅಂದರೆ ಸ್ವಲ್ಪ ನೀರು ತೆಳ್ಳಗೆ ಮಾಡ್ಕೋಬೇಕು, ಸಾಂಬಾರು ಥರ ಮಾಡ್ಕೋಬೇಕು. ಇಲ್ಲ ಗ್ರೇವಿ ಥರ ಬೇಕು ಅಂದರೆ ನೀವು ಈ ರೀತಿಯೂ ಮಾಡ್ಕೋಬೋದು ನೀವು. ನೋಡಿ, ಜಾಸ್ತಿ ತೆಳ್ಳಗೂ ಮಾಡ್ಕೋಬಾರ್ದು ನೀವು, ಸ್ವಲ್ಪ ಗಟ್ಟಿನೂ ಇರಬಾರ್ದು, ನೋಡ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಕುದಿದ್ರೆ ಇನ್ನೂ ಗಟ್ಟಿ ಆಗುತ್ತೆ ಇದು. ನೋಡಿ ಯಾವ ಥರ ಕಲರ್ ಬಂದಿದೆ ಫ್ರೆಂಡ್, ಹೆಂಗೆ ಯಾವ ಥರ ಬಂದಿದೆ. ನೀವು ಟ್ರೈ ಮಾಡಿ ಫ್ರೆಂಡ್, ಮುದ್ದೆಗೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ. ಈಗ ಉಪ್ಪು ಆವಾಗಲೇ ಹಾಕಿದೆ ಫ್ರೆಂಡ್, ನೋಡಿ ಕಮ್ಮಿ ಇದೆ. ನೋಡಿ ಈಗ ಒಂದಿಷ್ಟು ಹಾಕ್ತಾಯಿದ್ದೀನಿ ನಾನು, ಸಾಕು. ನೋಡ್ಕೊಂಡು ನೀವು ಟೇಸ್ಟ್ ಮಾಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್. ಇದು ಕುದಿಲಿ, ನಾವು ಮುಚ್ಚೋಣ ಇದನ್ನು. ಚೆನ್ನಾಗಿ ಕುದಿಲಿ ಫ್ರೆಂಡ್, ಇದು ಮುಚ್ಚೋಣ ಇದನ್ನು. ಇದು ಚೆನ್ನಾಗಿ ಬೆಂದಾದ್ಮೇಲೆ ತರಕಾರಿ ಎಲ್ಲ ಬೇಯಲಿ, ಅವಾಗ ಒಗ್ಗರಣೆ ಹಾಕೋಣ. ನೋಡಿ ಫ್ರೆಂಡ್, ಕಡಲೆಕಾಳು ಇದು ಬೆಂದಿದೆ, ಕಾಳು ಇದೆಲ್ಲ ತರಕಾರಿ ಎಲ್ಲ ನೋಡಿ, ಆಲೂಗಡ್ಡೆನೂ ಬೆಂದಿದೆ. ನೋಡಿ ಎಷ್ಟು ತಿಕ್ನೆಸ್ ಬಂದಿದೆ ಇವಾಗ. ಇಷ್ಟಿರಬೇಕು, ತುಂಬ ತೆಳ್ಳಗೆ ಮಾಡಬೇಡಿ. ತೆಳ್ಳಗೆ ಮಾಡಿದ್ರೆ ತುಂಬ ಚೆನ್ನಾಗಿರಲ್ಲ. ಇಷ್ಟು ತಿಕ್ನೆಸ್ ಇದ್ದರೆ ಓಕೆ. ಇದಕ್ಕೆ ಒಗ್ಗರಣೆ ಮಾಡ್ತೀನಿ ಫ್ರೆಂಡ್ ಇವಾಗ ನಾನು. ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ ನಾನು. ಈ ತುಪ್ಪ ಎಂತಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಕಾಳು ಜೀರ್ಣ ಇದಾಗಲ್ಲ ಅಂತಾರೆ, ಜೀರ್ಣ ಆಗಲ್ಲ ಅಂತಾರೆ. ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ಫ್ರೆಂಡ್, ಇದು ಕಾಳು ಗ್ಯಾಸ್ಟ್ರಿಕ್ ಅಂತಲ್ಲ ಸ್ವಲ್ಪ ಫ್ರೆಂಡ್, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ, ಅಷ್ಟೊಂದು ಇದಾಗಲ್ಲ. ನೀವು ಟ್ರೈ ಮಾಡಿ ಫ್ರೆಂಡ್. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನು ಸಾಕು, ಒಂದು ಸ್ಪೂನು. ನೋಡಿ ಇವಾಗ ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಇದು ಇದಾಗ್ತೀನಿ, ಕರಿಬೇವು ಹಾಕ್ತಾಯಿದ್ದೀನಿ ನಾನು. ಕರಿಬೇವು ಇದು ಹಾಕಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ, ಇದು ಮಾಡೋಣ. ಈಗ ಹಾಕ್ಕೊತೀನಿ. ಆಗಿದೆ ಇದು. ಸರ್ವ್ ಮಾಡೋಣ ಫ್ರೆಂಡ್. ಇದು ನೀವು ಟ್ರೈ ಮಾಡಿ ಫ್ರೆಂಡ್, ಟ್ರೈ ಮಾಡಿ, ಶೇರ್ ಮಾಡಿ ಫ್ರೆಂಡ್, ಲೈಕ್ ಮಾಡಿ ನನ್ನ ಚಾನಲ್ನ. ಸರ್ವ್ ಮಾಡೋಣ ಫ್ರೆಂಡ್. ನೋಡಿ ಫ್ರೆಂಡ್, ಕಡಲೆಕಾಳು ಸಾಂಬಾರು ರೆಡಿಯಾಗಿದೆ, ಮಸಾಲೆ ಸಾಂಬಾರು. ಯಾವ ರೀತಿ ಮಾಡೋದು ತೋರಿಸ್ಕೊಂಡು ಕೊಟ್ಟು ನೋಡಿ ಫ್ರೆಂಡ್. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನನ್ನ ವೀಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.